Hi friends, welcome to Rajini Express. ನಾನು ರಜನಿ. ಎಸ್ಪೆಷಲಿ ಈ ವಿಡಿಯೋ ಅಂತೂ ದರ್ಶನ್ ಅವರ ಅಭಿಮಾನಿಗಳಿಗೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವ್ರದ್ದು ಎಡಗೈಗೆ ಏನೋ ಪೆಟ್ಟಾಗಿತ್ತು, ಶೂಟಿಂಗಲ್ಲಿ ಪಾಲ್ಗೊಂಡಿದ್ದರು. ತದನಂತರ ಅದಕ್ಕೆ ಜಾಸ್ತಿ ಪೆಟ್ಟಾಯಿತು. ಅದಾದಮೇಲೆ ಖುದ್ದು ದರ್ಶನ್ ಅವರೇ ಒಂದು ಸ್ಟೇಜ್ ಮೇಲೆ ಹೇಳಿದ್ರು, ಆಪ್ರೇಷನ್ ಮಾಡಿಸ್ತಾ ಇದ್ದೀವಿ ಅಂತ. ಸೊ ಆಪ್ರೇಷನ್ ಆದಮೇಲೆ ಫಸ್ಟು ಫೋಟೋ ನೀವು ನೋಡ್ತಾ ಇದ್ದೀರಾ, ಯಾರೋ ಅಭಿಮಾನಿಗೆ ದರ್ಶನ್ ಅವರು ಫೋಟೋ ಕೊಟ್ಟಿದ್ದಾರೆ. ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾಯಿದೆ. ಯಾಕೆ ಈ ಫೋಟೋ ಹಾಕಿ ಸ್ಟೋರಿ ಮಾಡ್ತಾ ಇದ್ದೀನಿ ಅಂದರೆ, ಆಬ್ವಿಯಸ್ಲಿ ಅವ್ರನ್ನ ಪ್ರೀತಿಸೋ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಹೇಗಿದ್ದಾರೆ, ಆಪ್ರೇಷನ್ ಆಯಿತು ಅಂತ ಏನಾದರೂ ಯೋಚನೆ ಮಾಡ್ತಿದ್ರೆ, ನೋಡಬೇಕು ಹಾಸ್ಪಿಟಲ್ಗೆ ಹೋಗಿ ಅಂತ ಬಯಸ್ತಾ ಇದ್ದರೆ ಅಂಥವ್ರಿಗಾಗಿ ಈ ಫೋಟೋ. ಕೈ ನೋವು ಆದಮೇಲೆ ನಾನು ಸಖತ್ ನೋಡ್ತಾ ಇದ್ದೆ ಫುಟೇಜಸ್ಸು, ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾಯಿತ್ತು. ಸ್ಟೇಜ್ ಮೇಲೆ ಅಭಿಮಾನಿಗೆ ಸೆಲ್ಫಿ ಕೊಟ್ಟಿದ್ದಾರೆ, ಅದೇ ಥರ ಕೈ ಹಿಡ್ಕೊಂಡು. ಇನ್ನೊಬ್ರು ಯಾರೋ ಆಟೋಗ್ರಾಫ್ ಕೇಳಿದ್ದಾರೆ, ಅವ್ರಿಗೆ ಆಟೋಗ್ರಾಫ್ ಬೇರೆ ಕೊಟ್ಟಿದ್ದಾರೆ ದರ್ಶನ್ ಅವರು. ಮತ್ತೊಂದು ಕಡೆ ಹೋಗ್ಬಿಟ್ಟು ಇನಾಗ್ರೇಷನ್ ಮಾಡ್ತಾಯಿದ್ರು ದರ್ಶನ್ ಅವರು, ಇನ್ನೊಂದು ಕಡೆ ಯಾವುದೋ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾಯಿದ್ರು. ಈ ರೀತಿ ತುಂಬ ಫುಟೇಜಸ್ ನೋಡ್ತಾ ಇದ್ದೆ ನಾನು. ಎಷ್ಟು ತಾಳ್ಮೆ ಇರಬೇಕು ಇವ್ರಿಗೆ ಅಂತ ಯೋಚನೆ ಮಾಡ್ತಾಯಿದ್ದೆ. Because ಇಷ್ಟು ಪೇಯ್ನ್ ಆಗಿದ್ರೂ, ಎಷ್ಟೊಂದು ಪ್ರೆಷರ್ ಇದ್ರೂ, ಅಷ್ಟು ಎಲ್ಲವನ್ನೂ ಮರೆತ್ಬಿಟ್ಟು ಅಭಿಮಾನಿಗಳು ಸಿಕ್ಕಿದಾಗ ಕೈ ನೋವಾಗ್ತಾಯಿದ್ರು ನಗ್ನಗ್ತಾ ಸೆಲ್ಫಿ ಕೊಡ್ತಾಯಿದ್ರು, ನಗ್ನಗ್ತಾ ಕಾರ್ನ ಕೂಡ ಓಡಿಸ್ತಾಯಿದ್ರು ತರುಣ್ ಸುಧೀರ್ ಅವ್ರದ್ದು. ಸೊ ದರ್ಶನ್ ಅವರೇ ಮಾಡಬೇಕು ಅಂತ ಅನಿಸುತ್ತೆ ಈ ಕೆಲಸಗಳನ್ನ. ಎನಿವೇ, ಆದಷ್ಟು ಬೇಗ ಹುಷಾರಾಗಲಿ ಅಂತ ನಾವೆಲ್ಲರೂ ಕೂಡ ಹಾರೈಸೋಣ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.